ಸತ್ತು ಹೋದ ಶವಕ್ಕೆ ಕೂಡ ಮತ್ತು ಭರಿಸುವ ಗಜಲ್. ಈಗ ಕವಿತೆ ಎಂಬುದು ಓಲೈಕೆ ಮಾಡಿಕೊಂಡು ಬಕೆಟ್ ಹಿಡ್ಕೊಂಡು ಪ್ರಶಸ್ತಿ ಪಡೆಯಲಿಕ್ಕೆ.
ಇದರ ಪ್ರಕಾರ ಕಾವ್ಯ ಹೇಗೆ ಬರೋದು, ಹೇಗೆ ಅನುಭವದಿಂದ ಬರುತ್ತಾ ಅಥವಾ ಬರೆದು ಬರೆದು ಬರುತ್ತಾ ಅಥವಾ ಯಾರನ್ನಾದರೂ ನೋಡಿ ಬರುತ್ತಾ ಹೇಗೆ ಅಂತ?
ಹಾಗಾದರೆ ಅವರಾಗ RSS ನ ಸರಸಂಚಾಲಕ, ನಾನೊಬ್ಬ ಮುಸ್ಲಿಂ. ಹಾಗಾದರೆ ಕವಿತೆ ಅಂದ್ರೇನು? ಏಳಲಾಗದ ಮುದುಕನನ್ನು, ಏಳಲಾರದ ಮುದುಕನನ್ನು ಎತ್ತಿ ಕೂರಿಸುವ ಗಜಲ್, ಎತ್ತಿ ಕೂರಿಸುವ ಗಜಲ್.
ವೆರಿ ನೈಸ್. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯವಾಗಿ ನೂರಾರು ಕವಿಗೋಷ್ಠಿಗಳ ಅಧ್ಯಕ್ಷತೆಯನ್ನು ವಹಿಸಿರುವ ಮತ್ತು ಸಾವಿರಾರು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿರುವ ದಿಗ್ಗಜ ಕವಿ ಮೊಹಮ್ಮದ್ ಬಡ್ಡೂರ್ ಸರ್, ಒಂದು ಗಜಲ್ ಹಾಡ್ತೀರಾ ಅಂತ ಕೇಳಿದರೆ ಅವರು ತಕ್ಷಣ ಯಾವ ಭಾಷೆಯಲ್ಲಿ ಅಂತ ಕೇಳ್ತಾರೆ. ಯಾಕಂದರೆ ಹಲವು ಭಾಷೆಗಳಲ್ಲಿ ಪರಿಣತಿಯನ್ನು ಪಡೆದಿರುವವರು ಅವರು. ಅವರು ಬ್ಯಾರಿಯಲ್ಲಿ ಗಜಲು ಹಾಡ್ತಾರೆ, ಕಾವ್ಯವನ್ನು ಮಂಡಿಸ್ತಾರೆ. ಬ್ಯಾರಿಯಲ್ಲಿ ಮಾತ್ರ ಅಲ್ಲ, ತುಳುವಿನಲ್ಲಿಯೂ ಗಜಲ್ ಮಂಡಿಸ್ತಾರೆ. ಕಾವ್ಯದ ಬಗ್ಗೆ ಆಳ ಜ್ಞಾನವನ್ನು ಕೂಡ ಹೊಂದಿದ್ದಾರೆ. ಕನ್ನಡವೂ ಗೊತ್ತಿದೆ, ಉರ್ದು ಗೊತ್ತಿದೆ, ಮಾತ್ರ ಅಲ್ಲ ಈ ನಾಲ್ಕೂ ಭಾಷೆಗಳಲ್ಲಿ ಅತ್ಯಂತ ಆಳ ಪರಿಣತಿಯನ್ನು ಕೂಡ ಹೊಂದಿದ್ದಾರೆ. ಇವರು ಹೊರನಾಡು ಮತ್ತು ಹೊರ ದೇಶಗಳಲ್ಲಿ ಕನ್ನಡದ ರಾಯಭಾರಿಯಾಗಿ ದುಡಿತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ನಾಲ್ಕು ಮಾತು ಮತ್ತು ಒಂದು ಗಜಲ್. ಸರ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಆರಂಭದಲ್ಲಿ ಒಂದು ಎರಡು ಮಾತುಗಳೊಂದಿಗೆ, ಈ ಕವಿ ಅಂದರೆ ಯಾರು, ಅವರ ಕೌಶಲ್ಯಗಳು ಏನು ಅಂತ.
ಬಹಳ ಒಳ್ಳೆಯ ಒಂದು ಪ್ರಶ್ನೆ ಇದು. ಇದಕ್ಕೆ ಉತ್ತರಿಸ್ತಾ ಹೋದರೆ ಕಡಿಮೆ ಅಂದರೆ ಒಂದು ಅರ್ಧ ಒಂದು ಗಂಟೆ ಬೇಕಾದೀತು. ಆದರೂ ಸಂಕ್ಷಿಪ್ತವಾಗಿ ನಾನು ಹೇಳ್ತೇನೆ. ಈಗ ಕವಿಯಾಗಿ ಕಾಣುವವರು ಕವಿಗಳೇ ಅಲ್ಲ, ಕವಿಗಳೆಲ್ಲ ಹುದುಗಿರೋರು ಎಲ್ಲೋ. ಯಾಕೆಂದರೆ ಕವಿ ಒಬ್ಬನಿಗೆ ನೈತಿಕತೆ ಇರಬೇಕು, ಅವನ ದೃಷ್ಟಿ ಶುದ್ಧ, ಬಾಯಿ ಶುದ್ಧ, ಕೈ ಶುದ್ಧ, ಹೃದಯ ಶುದ್ಧ, ಇದು ಇದ್ದರೇನೆ ಅವ ಕವಿಯಾಗಲಿಕ್ಕೆ ಸಾಧ್ಯ. ಈಗ ಕವಿತೆ ಎಂಬುದು ಓಲೈಕೆ ಮಾಡಿಕೊಂಡು ಬಕೆಟ್ ಹಿಡ್ಕೊಂಡು ಪ್ರಶಸ್ತಿ ಪಡೆಯಲಿಕ್ಕೆ. ಕವಿಗಳು ಮತ್ತು ಇವರು ರಾಜಕಾರಣಿಗಳು ಈಗ ಒಂದಾಗಿದ್ದಾರೆ. ಅವರಿಗೆ ಬೇಕಾದ ಕವಿಗಳನ್ನು ಅವರು ಇಟ್ಟುಕೊಳ್ತಾರೆ. ಅವರಿಗೆ ಅವರ ಮಾತು ಕೇಳದವರು ಅವರು ಎಷ್ಟು ದೊಡ್ಡ ಕವಿಯಾಗಲಿ ಅವರಿಗೆ ಒಂದು ಪ್ರಶಸ್ತಿ ಬರುವುದಿಲ್ಲ. ಈಗಿನ ಕವಿಗಳು ಹೆಚ್ಚಾಗಿ, ಇದು ನಾನು ಅವರ ಮೇಲೆ ದೂಷಣೆ ಮಾಡುವುದಲ್ಲ,
ಹೌದಲ್ಲ, ಮಕ್ಕಳಿಗೆ ಹೊಸ ಕವಿಗಳಿಗೆ ನಕಾರಾತ್ಮಕ ಸಂದೇಶವನ್ನು ಕೊಡ್ತಾ ಇದ್ದೀರಾ ಅಂತ.
ನಕಾರಾತ್ಮಕ ಅಲ್ಲ, ಇದು ಸಕಾರಾತ್ಮಕ. ಅದನ್ನು ಯಾಕೆ ನೀವು ನಕಾರಾತ್ಮಕ ಅಂತ ಹೇಳ್ತೀರಿ? ಹಾಗೆ ಇದೆ, ಅದನ್ನು ನಾವು ಸಕಾರಾತ್ಮಕ ಮಾಡಬೇಕು. ಕಾವ್ಯ ಇರುವುದು ಸಮಾಜದ ಹಿತಕ್ಕಾಗಿ.
ಸಮಾಜವನ್ನು
ಎಸ್
ದುರ್ಬಲಗೊಳಿಸಲಿಕ್ಕಲ್ಲ. ಕವಿಗೆ ಧೈರ್ಯ ಬೇಕು. ಹೇಡಿಯಾದವ ಕವಿಯಾಗುವುದಿಲ್ಲ, ನೈತಿಕ ಮಟ್ಟ ಇಲ್ಲದವ ಕವಿಯಾಗುವುದಿಲ್ಲ. ಕಳ್ಳು ಕುಡ್ಕರಿದ್ದಾರೆ ಈಗ ಕವಿಗಳು, ನೋಡಿದ್ದೀರಾ? ಹೋದಲ್ಲೆಲ್ಲ ಮೇಜವಾಣಿ ಎಂಥದೆಲ್ಲ ಇದ್ದಾರೆ. ಅವರೊಂದಿಗೆ ನಮ್ಮನ್ನು ಕವಿಗಳು ಸಾಹಿತಿಗಳು ಅಂತ ಹೇಳಲಿಕ್ಕೆ ನಮಗೆ ನಾಚಿ ಆಗು ಆಗ್ತಾ ಇದೆ. ಅಂಥ ಪರಿಸ್ಥಿತಿ ಬಂದು ಮುಟ್ಟಿದೆ. ಅದಕ್ಕಾಗಿ ಏನಿದು ಸಾಹಿತ್ಯ ಅಂದರೆ ಏನು? ದೇವರ ಭಾಷೆ. ಸಾಹಿತ್ಯವನ್ನು ಯಾರು ಕೊಟ್ಟದ್ದು ನಿಮ್ಗೆ ಗೊತ್ತು? ನೀವೆಲ್ಲ ಮುಸ್ಲಿಮರು, ಹೆಚ್ಚಾಗಿ ನೀವು ಓದಿದ್ದೀರಿ. ಭಾಷೆ, ಸಾಹಿತ್ಯ, ಸಂಸ್ಕೃತಿ ಅಲ್ವಾ? ಹೌದು. ಭಾಷೆ ಎಲ್ಲಿಂದ ಬಂದದ್ದು? ಯಾರು ಯಾರಿಗೆ ಕಲಿಸಿದ್ದು? ವ ಅಲ್ಲಮಲ್ ಆದಮ ಅಸ್ಮಾವು ಕುಲ್ಲಹ. ಭಾಷೆ ಅಲ್ಲಿಂದ ಪ್ರಾರಂಭವಾಯಿತು. ಅಲ್ಲಿ ಆಗಲಿಲ್ವಾ?
ಎಸ್.
ಆಗಿದೆ. ಆಮೇಲೆ ಸಾಹಿತ್ಯ ಬಂತು. ತೌರಾತ್, ಜಬೂರ್, ಇಂಜೀಲ್, ಫುರ್ಖಾನ್ ಸಾಹಿತ್ಯ ಕಲಿಸಿತು. ಸಾಹಿತ್ಯ ಸಂಸ್ಕಾರವನ್ನು ಕಲಿಸಿತು. ಈಗ ಏನನ್ನು ಕಲಿಸುತ್ತದೆ? ಆಲೋಚನೆ ಮಾಡಿ ನೀವು. ನಕಾರಾತ್ಮಕ ಅಲ್ಲ ಇದು ಮಾತು, ಸಕಾರಾತ್ಮಕ. ಒಳ್ಳೆ ಶಬ್ದಗಳಿಂದ, ಮೃದುವಾದ ಶಬ್ದಗಳಿಂದ, ಹಿತವಾದ ಶಬ್ದಗಳಿಂದ, ಮಿತವಾದ ಶಬ್ದಗಳಿಂದ, ಕಾಂತ ಶಕ್ತಿಯುಳ್ಳ ಶಬ್ದಗಳಿಂದ ಸಾಹಿತ್ಯವನ್ನು ರಚಿಸಬೇಕು
ನೀವು ಇನ್ನೂ ಜನರಿಗೆ ಹತ್ತಿರವಾಗಿರುವುದು ಮತ್ತು ನಿಮ್ಮನ್ನು ಕಂಡಾಗ, ನಿಮ್ಮ ಸಾಹಿತ್ಯವನ್ನು ಕಂಡಾಗ ಅಥವಾ ನಿಮ್ಮ ಮಂಡನೆಯನ್ನು ಕಂಡಾಗ ಈಗಲೂ ಜನರು ಆಕರ್ಷಿತ ಆಗ್ತಾ ಇರುವುದು ಈ ಕಾರಣದಿಂದ ಅಂತ ಹೇಳ್ಬೋದು.
ಅಲ್ವಾ? ಅದು ನಂಗೆ ಗೊತ್ತಿಲ್ಲ. ಅದು ನಿಮ್ಮ ಪ್ರೀತಿ. ನೀವು ನಮ್ಮನ್ನು, ನಾನು ನಾನು ಇಷ್ಟು ಎತ್ತರಕ್ಕೆ ಏರಲಿಕ್ಕೆ ಕಾರಣ ಅದು ನನ್ನ ಗುರು ಪುರಂದರ ಭಟ್ರು, ಆರ್ ಎಸ್ ಹೌದು R S Puttur R S ಎಸ್ನ ಸರಸಂಚಾಲಕರಾಗಿದ್ದರು.
ಓ, ಪುರಂದರ ಭಟ್ರು ಎಲ್ಲಿ ಅವರು? ಹಾಂ ಹಾಂ, ನಿಮಗೆ ಅವ್ರಿಗೆ ಹೇಗೆ ಸಂಬಂಧ?
ಒಂದಕ್ಕೂ ಒಂದು ನಲವತ್ತೈದು ವರ್ಷ ಮೊದಲೊಂದು ಕವಿಗೋಷ್ಠಿಗೆ ಹೋಗಿ ಬರುವಾಗ ಅವರು ಕೇಳಿದರು. ನಾನು ಕೇಳಿದೆ, ಸರ್ ನನ್ನ ಕವಿತೆ ಹೇಗಿತ್ತು?
ಹಾಂ ಹಾಂ,
ಸತ್ಯ ಹೇಳಬೇಕಾ? ಸತ್ಯ ಹೇಳಲಿಕ್ಕೆ ಕೇಳಿದೆ. ಅದು ಕವಿ ಆಗಲಿಲ್ಲ, ಕವಿತೆ ಆಗಲಿಲ್ಲ ಬಡ್ಡರು, ಅದು ಹಾಡುಗಬ್ಬ. ಮತ್ತು ಒಂದು ನಲವತ್ತೈದು ಐವತ್ತು ವರ್ಷ ಆಯಿತು.
ಎಷ್ಟು ವರ್ಷ ಎಷ್ಟು ವರ್ಷಗಳ ಹಿಂದೆ? ಓ
ಹಾಗಾದರೆ ಅವರಾಗ ಆರ್ ಎಸ್ ಎಸ್ನ ಸರಸಂಚಾಲಕ, ನಾನೊಬ್ಬ ಮುಸ್ಲಿಂ.
ಓಹೋ ಓಹೋ
ಹಾಗಾದರೆ ಕವಿತೆ ಎಂದರೇನು? ಕೆಲವು ವಿಷಯವನ್ನು ಬಸ್ಸಿನಲ್ಲೇ ಹೇಳ್ತಾ ಬಂದರು ಅವರು.
ಓಹೋ ಹೋ
ಇದಕ್ಕೆ ಪುಸ್ತಕ ಎಲ್ಲಿ ಸಿಗುತ್ತೆ, ಇಂಥ ಕಡೆ ಸಿಗ್ತದೆ. ಅವರು ಮೂರು ಪುಸ್ತಕದ ಹೆಸರು, ಒಂದು ಪುಸ್ತಕ ತಗೊಂಡೆ. ಆಮೇಲೆ ಕವಿತೆ ಮಾಡಿದಾಗೆಲ್ಲ ಅವ್ರ ಹತ್ರ ಓಡಿದೆ.
ಓಹೋ.
ಒಂದು ವೇಳೆ ಅವರು ಆರ್ ಎಸ್ ಎಸ್ ಅಂತ ನಾನು ನೆನೆಸ್ಕೊಂಡಿದ್ದರೆ ಇಲ್ಲ, ಹೌದು, ಒಂದು ಫೋನ್ ಇತ್ತು, ಅವರ ಲ್ಯಾಂಡ್ ಫೋನ್ ಇತ್ತು.
ಆಗ ವಾಟ್ಸಪ್ ವಾಟ್ಸಪ್ಪೆಲ್ಲ ಇರಲಿಲ್ಲ, ಮಾತಾಡ್ತಾ ಇದ್ದೀರಿ, ಫೋನ್ ಇತ್ತು. ಹಾಂ ಹಾಂ,
ಒಂದು ವೇಳೆ ಅವರನ್ನು ಇವರು ಆರ್ ಎಸ್ ಎಸ್ನವರು,
ನನಗೆ ಕ ಗುರು ಆಗಲಿಕ್ಕೆ ಆಗಲ್ಲ.
ನನಗೆ ಗುರು ಆಗಲಿಕ್ಕೆ ಇವರು ಸಾಧ್ಯ ಇಲ್ಲ, ಏನೋ ಇವರೊಂದು ಷಡ್ಯಂತ್ರ ನಾನು ನೆನೆಸಿದ್ದರೆ, ಅಲ್ಲದ್ರೆ ಒಬ್ಬ ಮುಸ್ಲಿಮ ಇವನಿಗೆ ಕಲಿಸಬಾರ್ದು ಅಂತ ಅವರು ನೆನೆಸಿದ್ದರೆ ನಾನು ಇಂದು ಈ ಸ್ಥಿತಿಯಲ್ಲಿ ಇರ್ತಿದ್ದಿಲ್ಲ.
Yes, very very nice. Yes,
ಗೊತ್ತಾಯ್ತಾ? ಅದು ಸಾಹಿತ್ಯದ ಸಂಬಂಧ. ಅಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಭೇದ ಇಲ್ಲ, ಯಾವುದೂ ಇಲ್ಲ. ಅಲ್ಲಿ ಒಂದೇ ಇರುವುದು ಮಾನವ ಧರ್ಮ ಮಾತ್ರ.
ಅಲ್ವಾ? ಅಂದರೆ ಬಾಕಿಯವರು ಮಾನವ ಸಾಥಿಗಳು ಅಲ್ಲದವರು ಮಾನವರಲ್ಲ ಅಂತ ಹೇಳಲ್ಲ, ನಮಗಿಂತ ಒಳ್ಳೆಯವರು ತುಂಬ ಮಂದಿ ಇದ್ದಾರೆ.
ಎಸ್,
ನೈತಿಕ ಮಟ್ಟವನ್ನು ಕಾಯ್ದುಕೊಂಡವರು ಹಿಂದೂಗಳಲ್ಲಿದ್ದಾರೆ, ಮುಸ್ಲಿಮರು ಇದ್ದಾರೆ, ಕ್ರಿಶ್ಚಿಯನ್ರು ಇದ್ದಾರೆ, ಎಲ್ಲ ಇದ್ದಾರೆ. ಒಂದು ಕೆಲವು ಕೆಟ್ಟವರಿಂದ ಜಗತ್ತು ಕೆಟ್ಟು ಹೋಗ್ತದೆ. ಅದಕ್ಕೆ ನಾನು ಹೇಳುವುದು ಯಾವಾಗಲೂ ಒಳ್ಳೆಯ ಉತ್ತಮ ಸಾಹಿತ್ಯ ಮನವನ್ನು ತಣಿಸ್ತದೆ, ಮಧ್ಯಮ ಸಾಹಿತ್ಯ ದೇಹವನ್ನು ಕುಣಿಸ್ತದೆ, ಈ ಕೆಟ್ಟ ಸಾಹಿತ್ಯ ಜಗತ್ತನ್ನೇ ಕೆಡಿಸ್ತದೆ.
ಬಹಳ ಏನು ಆಕರ್ಷಕ ಮಾತು, ಮಾರ್ಗದರ್ಶಕ ಮಾತು. ನಾನು ನನ್ನ ಇದರ ಪ್ರಕಾರ ಕಾವ್ಯ ಹೇಗೆ ಬರೋದು, ಹೇಗೆ ಅನುಭವದಿಂದ ಬರುತ್ತಾ ಅಥವಾ ಬರೆದು ಬರೆದು ಬರುತ್ತಾ ಅಥವಾ ಯಾರನ್ನಾದರೂ ನೋಡಿ ಬರುತ್ತಾ ಹೇಗೆ ಅಂತ
ನೋಡಿ, ಜಗತ್ತು ಕಲಿಸಿದ್ದು ನಮಗೆ ಅನುಭವ, ಅಥವಾ ಜಗತ್ತಿನಿಂದ ನಾವು ಕಲಿತದ್ದು ಅನುಭವವಾಗಿರ್ತದೆ. ಅನುಭವ ಸಾಹಿತ್ಯ ಒಳ್ಳೆ ಬುದ್ಧಿವಂತಿಕೆ ಇದ್ದರೆ ಅದಕ್ಕೊಂದು ದೊಡ್ಡ ವಿದ್ಯೆ ಬೇಡ, ಭಾಷೆ ಹಿಡಿತಾ ಇದ್ದರೆ ಸಾಕು. ಅದು ಅನುಭವದಿಂದ ಬರುವ ಒಂದು ಸಾಹಿತ್ಯ ಒಂದು ಮಧ್ಯಮ ಸಾಹಿತ್ಯವಾಗಿ ಇರ್ತದೆ, ಅದು ಒಳ್ಳೆಯ ಸಾಹಿತ್ಯದಲ್ಲಿ ಬರ್ತದೆ. ಅದರ ಅನುಭವ ಆತ್ಮಜ್ಞಾನ, ಅದು ಬರುವುದು ಅಲ್ಲಿಂದ. ಅರಬಿಯಲ್ಲಿ ಇಲ್ಹಾಮ್ ಅಂತ ಹೇಳ್ತಾರೆ ಅವರು. ಮೊದಲು ಪ್ರವಾದಿಗಳಿಗೆ ವಹಿ ಬರ್ತಿತ್ತು, ದೇವದೂತರು ತಂದುಕೊಳ್ತಿದ್ರು.
ಹೌದು.
ಏ ಅದು ಬಂದಾಗಿದೆ. ಇಲ್ಹಾಮ್ನಿಂದ ಬರುವಂಥದ್ದು ಅನುಭವ, ಅದಕ್ಕೆ ಎದುರಾದ ಸಾಹಿತ್ಯ ಯಾವುದೂ ಇಲ್ಲ. ಗೊತ್ತಾಯ್ತಲ್ಲ? ಹಾಗೆ ನಾವು ಅನುಭವ ಅನುಭವ ಎರಡನ್ನೂ ಅಭ್ಯಾಸ ಮಾಡಿಕೊಂಡು ನಾವು ಅದರಲ್ಲಿ ನಾವು ಜಗತ್ತಿಗೆ ಒಳ್ಳೆಯದನ್ನು ಯಾವುದು ಕೊಡಬೇಕಂತ ಸೆಲೆಕ್ಟ್ ಮಾಡಿ ದೂರದೃಷ್ಟಿ, ದೂರದೃಷ್ಟಿ ಇಲ್ಲದವ ಕವಿ ಆಗುವುದಿಲ್ಲ. ದೂರದೃಷ್ಟಿ ಬೇಕು, ಚರಿತ್ರೆಯನ್ನು ಅವಲೋಕನ ಮಾಡಬೇಕು, ಅನುಭವ ಇದು ವರ್ತಮಾನವನ್ನು ಅನುಭವಿಸಿ ಭವಿಷ್ಯತ್ತಿಗೆ ಕೊಡುವ ಕಾಣಿಕೆಯಾಗಿದೆ ಸಾಹಿತ್ಯ.
ಎಸ್ ಎಸ್
ಗೊತ್ತಾಯ್ತಲ್ಲ? ಹಾಗೆ ಅದರಲ್ಲಿ ಕಾಂಪಿಟಿಷನ್ ಇಲ್ಲ. ಒಳ್ಳೆಯದನ್ನು ಕೊಡಿ ಜಗತ್ತಿಗೆ, ತನ್ನಿಂದ ತಾನೇ ನಿಮಗೆ ಹೆಸರು ಬರ್ತದೆ, ನಿಮ್ಮನ್ನು ಮೆಚ್ಚುತ್ತಾರೆ. ಎಲ್ಲ ನಾನು ಅವನನ್ನು ಮೀರಿಸಬೇಕೆಂಬ ರೀತಿಯಲ್ಲಿ ನೀವು ಕವಿತೆಯನ್ನು ಕಟ್ಟಲಿಕ್ಕೆ ಹೋದರೆ ಮೀರಿಸುವುದು ಬಿಡಿ, ಏನಿಲ್ಲ. ಇಂಥ ಸಾಹಿತಿಗಳೆಲ್ಲ ಅವನು ಇರುವವರೆಗೆ ಅವನು ಸತ್ತ ಮರುದಿವಸ ಅವನನ್ನು ಜನ ಮರೆತು ಬಿಡ್ತಾರೆ. ಕವಿ ಸಾಯುತ್ತಾನೆ, ಅವನ ಕವಿತೆ ಸಾಯುವುದಿಲ್ಲ. ಅದರ ಮೂಲ ಹಾಂ ಸಾಯುವುದಿಲ್ಲ.
ಓಕೆ, ಕವಿ ಸಾಯ್ತಾನೆ, ಕವಿತೆ ಸಾಯುವುದಿಲ್ಲ.
ಅದರ ಮುಖಾಂತರ ಉಳಿತಾನೆ, ಉಳಿಬೇಕು.
ಓಕೆ, ಕೊನೆಯದಾಗಿ ಕಾವ್ಯದ ಭಾಷೆ ಅಭಿಜಾತ ಅಂತ ಹೇಳ್ತಾರೆ, ಅಂದರೆ ಏನು ಅಂತ, ಹೇಗೆ ಇರುತ್ತೆ?
ಅದೇ ನಾನು ಹೇಳಿದ್ದು, ಕಾವ್ಯದ ಭಾಷೆ ಅದು ಅಲ್ಲಾಹನ ಭಾಷೆ, ಸೃಷ್ಟಿಕರ್ತನ ಭಾಷೆ. ಅಭಿಜಾತ, ಅಭಿಜಾತ ಅಂದರೆ ಕುಲೀನತೆ.
ಎಸ್
ಅಲ್ಲಿ ಆ ಶಬ್ದಗಳಲ್ಲಿ ಉಂಟಲ್ಲ ಹಾಸ್ಯ ಏನು ಇರು ಏನು ಇರುವುದಿಲ್ಲ, ಹಾಸ್ಯ ಇಲ್ಲ, ಕುಲೀನತೆ ಇದೆ. ಸಂಪನ್ನ, ಸಂಪದ್ಭರಿತ ಭಾಷೆ ಅದು.
ಅಲ್ಲೆಲ್ಲ ಜೋಡಿಸುವ ಭಾಷೆಯಲ್ಲಿ ನೀವು ಕೇಳಿ, ನೀವು ಖುರಾನ್ ಶ್ಲೋಕ ಎಲ್ಲ ಓದಿದ್ದೀರಿ ಅಥವಾ ವೇದದಲ್ಲಿರುವ ಸ್ವರೂಪ ಎಲ್ಲ ತಕ್ಕೊಳ್ಳಿ, ಎಷ್ಟು ಸಂಪನ್ನವಾಗಿದೆ ಮತ್ತು ಪಾಂಡಿತ್ಯ ತುಂಬಿದ ಭಾಷೆ. ಅದನ್ನು ಅಭಿಜಾತ ಅಂತ ಹೇಳ್ತಾರೆ.
ಎಸ್
ಆ ಅಭಿಜಾತ ಭಾಷೆಯಿಂದ ನಾವು ರಚಿಸುವಂತಹ ಸಾಹಿತ್ಯವು ಅದು ಬಹಳ ಜನರಿಗೆ ಮುಟ್ಟುತ್ತದೆ, ಅದು ಹೃದಯವನ್ನು ತಟ್ಟುತ್ತದೆ, ಅದು ಅಲ್ಲಿ ಬಿದ್ದು ಹೋಗುವುದಿಲ್ಲ.
ಎಸ್
ಹೃದಯವನ್ನು ತಟ್ಟದ ಕವಿತೆಗಳೆಲ್ಲ ಯಾಕೆ?
ಎಸ್ ಈಗ
ಮತ್ತೆ ಒಬ್ಬ ಕವಿಯಾದವನು ವ್ಯವಸ್ಥೆಯ ವಿರುಡು ವಿರುದ್ಧ ಹೋರಾಡುವ ಶಕ್ತಿ ಇರಬೇಕು. ಸರ್ಕಾರ ಇರಲಿ, ಅದು ಯಾವುದೇ ಇರಲಿ, ನಮಗೆ ಅದು ಒಂದು ಲೆಕ್ಕಕ್ಕೆ ನಾವು ಇಡುವುದಿಲ್ಲ. ಯಾಕೆಂದರೆ ಬಕೆಟ್ ಹಿಡಿಯೋ ಅಗತ್ಯ ನಮಗೆ ಇಲ್ಲ.
ಎಸ್ ಎಸ್
ನಾವು ಭೂಮಿಗೆ ಬಂದಿದ್ದೇವೆ, ಹೋಗುವವರೆಗೆ ಇರ್ತೇವೆ ಅಲ್ವಾ? ಅದು ಯಾರು
ಹೋದ ಮೇಲೆಯೂ ಆ ಅವರು ಏನು ಮಾಡಿದಾರೋ ಅದು ಉಳಿ ಉಳಿದಿರಬೇಕು.
ಅದು ಉಳಿಸಬೇಕು, ಉಳಿಸಿ ಹೋಗಬೇಕು, ಎಲ್ಲವನ್ನು ಅಳಿಸಿ ಹೋಗುವುದಲ್ಲ.
Yes yes yes
ನಾನೇ ಒಂದು ಮಾತು ಹೇಳಿದ್ದೇನೆ ನಿಮಗೆ, ನೀವು ಸಂಪತ್ತು ಗಳಿಸಿ ಮಕ್ಕಳು ಒಂದು ಉಳಿಸ್ಬೋದಲ್ಲ, ಅಳಿಸ್ಬೋದು. ಆದರೆ ನಮ್ಮ ಸಾಹಿತ್ಯ ಉಂಟಲ್ಲ, ಅದನ್ನು ಜನ ಉಳಿಸಿ ಬೆಳೆಸ್ತಾರೆ.
yes yes ಈಗ ಒಂದಷ್ಟು ಮಾತುಗಳನ್ನು ಆಡಿದ್ರಿ. ನಮಗೆ ನಿಮ್ಮ ಗಜಲ್ ಮೂಲಕ ಇನ್ನಷ್ಟು ಅದನ್ನು ಶಕ್ತಿಶಾಲಿಗೊಳಿಸುವಂಥ ಪ್ರಯತ್ನ ನೀವು ಮಾಡಬೇಕು.
ಇಂದು ಗಜಲ್ನ ಬಗ್ಗೆ ಒಂದು ಗಜಲ್ ಬರೆದಿದ್ದೇನೆ, ಅದನ್ನು ವಾಚನ ಮಾಡುವ.
ಓಕೆ ಓಕೆ ಓಕೆ
ಗಜಲ್ನ ಬಗ್ಗೆ ಒಂದು ಗಜಲ್.
ಗಜಲ್ನ ಬಗ್ಗೆ ಒಂದು ಗಜಲ್. Yes
ಇಲ್ಲ, ಮೊದಲನಾಗಿ ಸ್ವಲ್ಪ ಸ್ವರ ಎಲ್ಲ ಭಾಳ ಕಡಿಮೆ ಇದೆ, ಒಂದು ಲಯದಲ್ಲಿ ಹೇಳ್ತೇನೆ, ಅದು ಅಷ್ಟೊಂದು ಚೆನ್ನಾಗಿದೆ ಅಂತೇಳಿ ಹೇಳಲಿಕ್ಕೆ ಆಗೋದಿಲ್ಲ, ಅದು ನಿಮಗೆ ಬಿಟ್ಟದ್ದು.
yes
ನಾನು ಬರೆದು ನಾನೊಂದು ನಿಮ್ಮ ಮೇಲೆ ಪ್ರಸ್ತುತಪಡಿಸ್ತೇನೆ, ನಿಮಗೆ ಬಿಟ್ಟದ್ದು.
yes yes yes
ಸತ್ತು ಹೋದ ಶವಕ್ಕೆ ಕೂಡ, ಸತ್ತು ಹೋದ ಶವಕ್ಕೆ ಕೂಡ, ಸತ್ತು ಹೋದ ಶವಕ್ಕೆ ಕೂಡ ಮತ್ತು ಬರಿಸುವ ಗಜಲ್. ಸತ್ತು ಹೋದ ಶವಕ್ಕೆ ಕೂಡ ಮತ್ತು ಬರಿಸುವ ಗಜಲ್. ಏಳಲಾಗದ ಮುದುಕನನ್ನು, ಏಳಲಾರದ ಮುದುಕನನ್ನು ಎತ್ತಿ ಕೂರಿಸುವ ಗಜಲ್, ಎತ್ತಿ ಕೂರಿಸುವ ಗಜಲ್.
very nice. ಗಜಲ್ನ ಶಕ್ತಿ ಏನು ಅಂತ.
ಸತ್ತು ಹೋದ ಶವಕ್ಕೆ ಕೂಡ ಮತ್ತು ಬರಿಸುವ ಗಜಲ್. ಏಳಲಾಗದ ಮುದುಕನನ್ನು ಎತ್ತಿ ಕೂರಿಸುವ ಗಜಲ್.
ಮೆದು ಮಧುರ ಪದಗಳಿಂದ, ಮೆದು ಮಧುರ ಪದಗಳಿಂದ, ಮೆದು ಮಧುರ ಪದಗಳಿಂದ ಪೋನಿಸುವ ಈ ಕವನವು, ಮೆದು ಮಧುರ ಪದಗಳಿಂದ ಪೋನಿಸುವ ಈ ಕವನವು, ಮಡು ಕಟ್ಟಿದ ನೋವನೆಲ್ಲ, ಮಡು ಕಟ್ಟಿದ ನೋವನೆಲ್ಲ ಕಿತ್ತು ಅಳಿಸುವ ಗಜಲ್.
Yes. Yes, yes, yes. Very nice.
ಮಡು ಕಟ್ಟಿದ ನೋವನೆಲ್ಲ ಕಿತ್ತು ಅಳಿಸುವ ಗಜಲ್. ಅರಸರೆಲ್ಲ ತಲೆ ತೂಗುತ್ತಿದ್ದ, ಅರಸರೆಲ್ಲ ತಲೆ ತೂಗುತ್ತಿದ್ದ ಕಾವ್ಯಲೋಕದ ದೊರೆಯಿದು.
Yes, yes.
ಅರಸರೆಲ್ಲ ತಲೆ ತೂಗುತ್ತಿದ್ದ ಕಾವ್ಯಲೋಕದ ದೊರೆಯಿದು. ಹೇಳುವವರಿಗೂ ಕೇಳುವವರಿಗೂ, ಹೇಳುವವರಿಗೂ ಕೇಳುವವರಿಗೂ ಹೆಮ್ಮೆ ತರಿಸುವ ಗಜಲ್, ಹೆಮ್ಮೆ ತರಿಸುವ ಗಜಲ್. ಅವ್ಯವಸ್ಥೆಗೆ ಚಾಟಿಯೇಟು, ಅವ್ಯವಸ್ಥೆಗೆ ಚಾಟಿಯೇಟು, ಅವ್ಯವಸ್ಥೆಗೆ ಚಾಟಿಯೇಟು, ಸಭೆ ತುಂಬ ನಗೆಯ ಅಬ್ಬರ.
Yeah.
ಅವ್ಯವಸ್ಥೆಗೆ ಚಾಟಿಯೇಟು, ಸಭೆ ತುಂಬ ನಗೆಯ ಅಬ್ಬರ. ದುಃಖದ ಧಾರೆ ಹರಿಯಲು, ದುಃಖದ ಧಾರೆ ಹರಿಯಲು ಕಣ್ಣೀರ ಇಳಿಸುವ ಗಜಲ್, ಕಣ್ಣೀರ ಇಳಿಸುವ ಗಜಲ್, ಕಣ್ಣೀರ ಇಳಿಸುವ ಗಜಲ್.
ವಾಹ್, ವೆರಿ ನೈಸ್.
ಭಾವನೆಯ ಭಂಡಾರ ಬಿರಿದು, ಭಾವನೆಯ ಭಂಡಾರ ಬಿರಿದು ಸ್ತಬ್ಧಗೊಳಿಸುವ ಚಕ್ಯತೆ, ಭಾವನೆಯ ಭಂಡಾರ ಬಿರಿದು ಸ್ತಬ್ಧಗೊಳಿಸುವ ಚಕ್ಯತೆ, ರೂಪರಾಗ ತಾಳದಿಂದ, ರೂಪರಾಗ ತಾಳದಿಂದ, ಮು ರೂಪರಾಗ ತಾಳದಿಂದ ಮುತ್ತು ಸುರಿಸುವ ಗಜಲ್, ಮುತ್ತು ಸುರಿಸುವ ಗಜಲ್, ಮುತ್ತು ಸುರಿಸುವ ಗಜಲ್, ಮುತ್ತು ಸುರಿಸುವ ಗಜಲ್.
ತುಂಬಾ ತುಂಬಾ ಅರ್ಥಪೂರ್ಣ ಅರ್ಥಪೂರ್ಣವಾದ ಕವನ ಇದು ಗಜಲ್. ಮಾತ್ರ ಅಲ್ಲ, ಗಜಲ್ ಮೇಲೆ ಒಂದು ಗಜಲ್ ಕಟ್ಟೋದು ಅಂತ ಅದೊಂದು ಈ ವಸ್ತುವೇ ತುಂಬಾ ವಿಶಿಷ್ಟ ಅಂತ ನನಗೆ ಅನಿಸ್ತಾ ಇದೆ.
ತುಂಬಾ ಧನ್ಯವಾದಗಳು.
Thank you. Okay, Baddur Sab ಅವರಿಂದ ಗಜಲನ್ನು ಆಲಿಸಿದ್ರಿ. ಮಾತ್ರ ಅಲ್ಲ, ಗಜಲ್ನ ಹಿನ್ನೆಲೆಯಲ್ಲಿ ಒಂದಷ್ಟು ಮಾತುಗಳನ್ನು ಕೂಡ ಅವರು ಆಡಿದ್ದಾರೆ. ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.